ವಿಶ್ವ ಸನಾತನ ಧರ್ಮ ಟ್ರಸ್ಟ್ ಭುವನೇಶ್ವರ ಒರಿಸ್ಸಾ ರಾಮೇಶ್ವರಂ ಮಂಡಲದ ವತಿಯಿಂದ ಖ್ಯಾತ ಪಂಡಿತ ಶ್ರೀ ಕಾಶಿನಾಥ್ ಮಿಶ್ರಾ ಶ್ರೀಮದ್ಭಾಗವತ ಮಹಾಪುರಾಣ ಕಥಾಮೃತ ಮತ್ತು ಭವಿಷ್ಯ ಮಾಲಿಕಾ ಪುರಾಣವನ್ನು ಏರ್ಪಡಿಸಲಾಗಿದೆ. ಬೆಂಗಳೂರಿನ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ನಡೆಯುವ ಈ ಕಾರ್ಯಕ್ರಮವು ದಿನಾಂಕ ಜೂನ್ 24ರಿಂದ ಜೂನ್ 30ರವರೆಗೆ ಸುಮಾರು 7 ದಿನಗಳ ಕಾಲ ನಡೆಯಲಿದೆ. ಪ್ರತಿದಿನ ಸಂಜೆ 4 ಗಂಟೆಯಿಂದ 7 ಗಂಟೆಯವರೆಗೂ ನಡೆಯುವ ಈ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ.
सारे विश्व में 12 पंथ का मिलन होगा। 12 पंथ यानी 12 धर्म का मिलन होकर सनातन धर्म में सब शामिल होंगे। जैसे समुंदर में नदियां मिलते हैं, ऐसे ही समय आ रहा है सारे विश्व की धर्म मिलके सनातन धर्म में सनातनी बन जाएंगे, क्योंकि ये भविष्य पुराण में जगन्नाथ संस्कृति में रचना है और उसका आगे होने वाला है। तो सनातन धर्म आगे बढ़ेगा, कोई सनातन धर्म के लिए संकट नहीं है। पर धर्म संस्थापना जब होता है भक्तों के ऊपर थोड़ा बहुत आपद आता है।
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ Pandit Sri Kashinath Mishra, ಸನಾತನ ಧರ್ಮದ ಉಳಿವಿಗಾಗಿ ಈ ಸಪ್ತಾಹವನ್ನು ಆಯೋಜಿಸಲಾಗಿದ್ದು ಮುಂದಿನ ದಿನಗಳು ಕರ್ಣ ಕಠೋರವಾಗಿರುವ ಕಾರಣ ಇದರಿಂದ ಜನತೆಗೆ ಒಳ್ಳೆಯದಾಗುವುದೆಂದು ಹೇಳಿದರು.
को पकड़ना है, त्रिकाल संध्या करना है और मानव जीवन से फिर देवता बनना है। और समय 2032 तक धरती पर सत्ययुग आने वाला है। इसीलिए सारे दक्षिण के सज्जन संत पवित्र मानव को मेरा निवेदन, आप जगन्नाथ संस्कृति के भविष्य मालिका को अनुसरण करें, भविष्य मालिका पुराण को अनुसरण करें, त्रिकाल संध्या करें और माधव नाम निरंतर भजन करें। आपकी दुख जगन्नाथ जी उद्धार करेंगे और ये धरती पवित्र सत्ययुग का धरती बनेगा और आप भी राम राज्य के बासिंदा बनेंगे, नागरिक बनेंगे। यही मेरा भगवान से निवेदन और आप लोग भी निवेदन। जय जगन्नाथ, जय श्री बलभद्र, जय माता सुभद्रा।
Please brief us about this one week lecture you are giving.
यहाँ ये जो कर्नाटक के पावन धरती पर है, यहाँ भागवत कथा के साथ भविष्य मालिका पुराण जगन्नाथ संस्कृति के तत्वों का 7 दिन का कथा है। और मैं निवेदन करता हूँ सारे दक्षिण के लोग आए कथा को और कथा को श्रवण करें। ये बड़ा महत्वपूर्ण तत्व है और समय ऐसे है जिस समय हम एक युग से दूसरा युग, युग परिवर्तन समय पर हैं और इसी समय ये कथा आप लोगों के लिए बड़ा धार्मिक भावना और बड़ा परिवर्तन लाएगा दक्षिण में। इस कार्य से आप लोगों का सभी का सहयोग कामना करते हैं। जय जगन्नाथ।
ಅಶೋಕ್ ರೇವಣಕರ್ ಮಾತನಾಡಿ 7 ದಿನದ ಕಾರ್ಯಕ್ರಮಗಳ ವಿವರಣೆ ನೀಡಿದರು.
ನಮ್ಮ ಪಂಡಿತ್ ಕಾಶಿನಾಥ್ ಮಿಶ್ರಾ ಅವರು ಬೆಂಗಳೂರಿನ ಶಂಕರಮಠ, ಬಸವನಗುಡಿ ಶಂಕರಮಠದಲ್ಲಿ 7 ದಿನದ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಿದ್ದಾರೆ. ಅದರಲ್ಲಿ ಶ್ರೀಮದ್ ಭಾಗವತ ಮಹಾಪುರಾಣ ಜೊತೆಗೆ ಭವಿಷ್ಯ ಮಾಲಿಕ ಪುರಾಣ ಪಠಣ ಅದರ ಪ್ರಚಾರವನ್ನು ಮೊದಲ ಬಾರಿಗೆ ದಕ್ಷಿಣ ಭಾರತದಲ್ಲಿ ಮಾಡ್ತಿದ್ದಾರೆ. ತಾವು ಎಲ್ಲಿ ಕರ್ನಾಟಕದ ಎಲ್ಲ ಭಕ್ತರು ಇದರ ಸದುಪಯೋಗ ತೆಗೆದುಕೊಳ್ಬೇಕು. ಇದರಲ್ಲಿ ತ್ರಿಕಾಲ ಸಂಧ್ಯಾ ಹಾಗೂ ಭವಿಷ್ಯ ಮಾಲಿಕ ಪುರಾಣದ ತತ್ವ ಹಾಗೂ ಇದರ ಉಪಯೋಗ ಇಡೀ ಮನುಕುಲಕ್ಕೆ ಹೇಗೆ ಉಪಯೋಗ ಆಗುತ್ತೆ ಅನ್ನೋದೇ ಅವರ ಉದ್ದೇಶ. ನಾವೆಲ್ಲರೂ ಸೇರಿಬಿಟ್ಟು ಈ ಕಾರ್ಯಕ್ರಮವನ್ನು ಅತ್ಯುನ್ನತ ಯಶಸ್ವಿಗೊಳಿಸ್ಬೇಕಂತೇಳಿ ನಿಮ್ಮಲ್ಲಿ ಬೇಡ್ಕೊಳ್ತಿದ್ದೀನಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದರೆ, ಮುಂದಿನ ಬರುವ 4ರಿಂದ 8 ವರ್ಷ ತುಂಬಾ ಕಠಿಣದಾಯಕ ಇದೆ. ಅದಕ್ಕಾಗಿ ತ್ರಿಕಾಲ ಸಂಧ್ಯಾ ಅನ್ನೋದು ಒಂದು ತತ್ವ, ಅದು ಸನಾತನ ಧರ್ಮದ ಮೂಲ ತತ್ವ ಆಗಿತ್ತು. ಅದನ್ನು ಮತ್ತೆ ಮರುಪ್ರತಿಷ್ಠಾಪನೆ ಆಗಬೇಕು. ಸನಾತನ ಧರ್ಮ ಮತ್ತೆ ಮರುಪ್ರತಿಷ್ಠಾಪನೆ ಆಗತ್ತೆ. ಅದ್ರ ಸಲುವಾಗಿ ನಾವು ಏನು ಮಾಡಬೇಕು ಅನ್ನೋದೇ ನಮ್ಮ ಸಾಯಂಕಾಲ 4ರಿಂದ 7 ಗಂಟೆಗೆ ಪಂಡಿತ್ ಕಾಶಿನಾಥ್ ಮಿಶ್ರಾ ಅವರಿಂದ ಈ ಶ್ರೀಮದ್ ಭಾಗವತ ಮಹಾಪಠಣ ಜೊತೆಗೆ ಭವಿಷ್ಯ ಮಾಲಿಕ ಪುರಾಣದ ಸಂಪೂರ್ಣ ತತ್ವವನ್ನು ನಡೆಸ್ಕೊಡ್ಲಾಗ್ತದೆ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು. ಯಾಕಂದರೆ ಇದು ದಕ್ಷಿಣ ಭಾರತದಲ್ಲಿ ಮೊದಲ ಬಾರಿಗೆ ಇದು ಪ್ರಚಾರ ಆಗ್ತಿದೆ. ಉತ್ತರ ಭಾರತದಲ್ಲಿ ಇವಾಗಲೇ ತುಂಬ ಜನರಿಗೆ ಇದು ತಲುಪಿದೆ. ಅವರ ಮುಖ್ಯ ಉದ್ದೇಶ ಹಾಗೂ ನಮ್ಮ ಮುಖ್ಯ ಉದ್ದೇಶ ಒಂದೇ, ಈ ದಕ್ಷಿಣ ಭಾರತದ ಪವಿತ್ರ ಮಾನವರಿಗೆ, ಪವಿತ್ರ ಭಕ್ತರಿಗೆ ಬೇಗ ತಲುಪಲಿ ಅನ್ನೋದೇ ಒಂದು ಉದ್ದೇಶ.